Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಗೃಹ ಜ್ಯೋತಿ ಗೃಹಲಕ್ಷ್ಮಿ ಕುರಿತು ತಮಗೆಲ್ಲ ಗೊತ್ತೇ ಇದೆ. ಈ ಬಗ್ಗೆ ಒಂದು ಸುದ್ದಿ ಇದೀಗ ಮತ್ತೆ ಬರ್ತಾ ಇದೆ ರಾಜ್ಯ ಸರ್ಕಾರದಿಂದ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ. ಕರ್ನಾಟಕ ಸರ್ಕಾರದ ಜನಪ್ರಿಯ ಗೃಹಜ್ಯೋತಿ ಯೋಜನೆ ಈಗ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಇದುವರೆಗೂ ಪ್ರತಿಯೊಂದು ಮನೆಗೂ ಗರಿಷ್ಠ ಇನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ಸೌಲಭ್ಯ ಲಭ್ಯವಾಗುತ್ತಿತ್ತು. ಆದರೆ ಇದೀಗ ಸರ್ಕಾರವು ಜನಪರ ನಿರ್ಧಾರ ತೆಗೆದುಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸರಾಸರಿ ಬಳಕೆಯ ಆಧಾರದ ಮೇಲೆ ಹತ್ತು ಪರ್ಸೆಂಟ್ ಹೆಚ್ಚುವರಿ ಉಚಿತ ಯೂನಿಟ್ ನೀಡುವುದಾಗಿ ಪ್ರಕಟಿಸಿದೆ. ಈ ನಿರ್ಧಾರದಿಂದ ಲಕ್ಷಾಂತರ ಗೃಹ ಬಳಕೆದಾರರಿಗೆ ನೇರ ಪ್ರಯೋಜನ ಸಿಗಲಿದ್ದು, ಸರ್ಕಾರ ಜನಪರವಾದ ಕ್ರಮ ತೆಗೆದುಕೊಂಡಿದೆ ಎಂಬ ಅಭಿಪ್ರಾಯ ತಜ್ಞರದು. ಗೃಹಜ್ಯೋತಿ ಯೋಜನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿಗೆ ಬಂತು. ಚುನಾವಣಾ ಘೋಷಣೆಯಾಗಿ ನೀಡಲಾಗಿದ್ದ ಐದು ಭರವಸೆಗಳ ಪ್ರಮುಖ ಅಂಶ ಇದಾಗಿತ್ತು. ರಾಜ್ಯದ ಮನೆಗಳಿಗೆ ವಿದ್ಯುತ್ ಬಿಲ್ ಭಾರ ದೊಡ್ಡ ತೊಂದರೆಯಾಗಿತ್ತು. ದಿನನಿತ್ಯ ಜೀವನದಲ್ಲಿ ವಿದ್ಯುತ್ ಅಗತ್ಯ ಹೆಚ್ಚಿರುವ ಸಂದರ್ಭದಲ್ಲಿ ಬಡ ಹಾಗೂ ಮಧ್ಯಮ ವರ್ಗದ ಮನೆಗಳಿಗೆ ಉಚಿತ ವಿದ್ಯುತ್ ನೀಡುವ, ಆರ್ಥಿಕ ನೆರವು ಒದಗಿಸುವ ಉದ್ದೇಶದಿಂದ ಈ ಯೋಜನೆ ಹುಟ್ಟಿಕೊಂಡಿತು. ಹೊಸ ಸೌಲಭ್ಯದ ವಿವರ ಹೀಗಿದೆ. ಗೃಹ ಬಳಕೆದಾರರಿಗೆ ಇತ್ತೀಚಿನ ನಿರ್ಧಾರ ನಿರ್ಧಾರದ ಪ್ರಕಾರ ತಿಂಗಳಿಗೆ ಇನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್ ಸಿಗಲಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸರಾಸರಿ ಬಳಕೆಯ ಹತ್ತರಷ್ಟು ಹೆಚ್ಚುವರಿ ಉಚಿತ ಯೂನಿಟ್ಗಳು ಸಹ ಸಿಗಲಿವೆ. ಈ ಲಾಭವು ಗೃಹ ಬಳಕೆದಾರರಿಗೆ ಮಾತ್ರ ಸೀಮಿತವಾಗಿದೆ. ಉದಾಹರಣೆಗಾಗಿ, ಒಂದು ಮನೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸರಾಸರಿ ನೂರ ಎಂಬತ್ತು ಯೂನಿಟ್ ಬಳಸಿದ್ದರೆ, ಈಗ ಅವರಿಗೆ ನೂರ ತೊಂಬತ್ತೆಂಟು ಯೂನಿಟ್ವರೆಗೆ ಉಚಿತ ಲಾಭ ಸಿಗಲಿದೆ. ಯೋಜನೆ ಪಡೆಯುವ ವಿಧಾನ. ಈ ಯೋಜನೆ ಲಾಭ ಪಡೆಯಲು ಸೇವಾ ಸಿಂಧು ಪೋರ್ಟಲ್ ಮೂಲಕ ನೀವು ಅರ್ಜಿ ಸಲ್ಲಿಸಬಹುದು. ಸೇವಾ ಸಿಂಧು ಪೋರ್ಟಲನ್ನು ಓಪನ್ ಮಾಡಿರಿ. ಗೃಹಜ್ಯೋತಿ ಯೋಜನೆ ಸೇವೆಯನ್ನು ಆಯ್ಕೆ ಮಾಡಿಕೊಂಡು ಆಧಾರ್ ಖಾತೆ ನಂಬರ್ ಹಾಗೂ ಗ್ರಾಹಕರ I D ನಮೂದಿಸಿ ಅರ್ಜಿ ಸಲ್ಲಿಸಿದ ನಂತರ ದೃಢೀಕರಣ ಎಸ್ ಎಂ ಎಸ್ ಬರುತ್ತದೆ. ಅರ್ಜಿ ಒಪ್ಪಿಗೆ ನಂತರ ಲಾಭವು ಸ್ವಯಂಚಾಲಿತವಾಗಿ ಬಿಲ್ನಲ್ಲಿ ಅನ್ವಯ ಅನ್ವಯವಾಗುತ್ತದೆ. ಹೆಸ್ಕಾಂ ಹಾಗೂ ವಿದ್ಯುತ್ ವಿತರಕರ ನಿಯಮಗಳು. ಕರ್ನಾಟಕ ಹೆಸ್ಕಾಂ, ಜೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ ಮತ್ತು ಬೆಸ್ಕಾಂ ಸೇರಿದಂತೆ ಎಲ್ಲ ವಿತರಣಾ ಕಂಪನಿಗಳ ಯೋಜನೆ ಜಾರಿಯಲ್ಲಿದೆ. ಇನ್ನೂರು ಯೂನಿಟ್ ಮಿತಿಯೊಳಗೆ ಬಳಕೆ ಮಾಡಿದರೆ ಉಚಿತ, ಮಿತಿ ಮೀರಿದರೆ ಸಂಪೂರ್ಣ ಬಿಲ್ ಪಾವತಿಸಬೇಕು. ಮಂಜೂರಾದ ಲೋಡ್ ಮೀರಿದರೆ ದಂಡ ವಿಧಿಸಲಾಗುತ್ತದೆ. ಹೆಚ್ಚುವರಿ ಲೋಡ್ ಅಗತ್ಯವಿದ್ದರೆ ಹತ್ತಿರದ ಕಚೇರಿಯಲ್ಲಿ ನೋಂದಾಯಿಸತಕ್ಕದ್ದು. ಹಾಗಾದರೆ ಜನ ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡೋದಾದರೆ, ಗ್ರಾಮೀಣ ಪ್ರದೇಶದ ಜನರ ಪ್ರಕಾರ ಇದರಿಂದ ನಮ್ಮ ಮನೆಗಳಲ್ಲಿ ವಿದ್ಯುತ್ ಬಿಲ್ ತಲೆನೋವು ಕಡಿಮೆಯಾಗಿದೆ. ಹಿಂದೆ ತಿಂಗಳಿಗೆ ಐನೂರಿಂದ ಆರುನೂರು ರೂಪಾಯಿ ಬಿಲ್ ಬರ್ತಿತ್ತು, ಈಗ ಅದು ಸಂಪೂರ್ಣ ಉಚಿ ಉಚಿತವಾಗ್ತಾ ಇದೆ. ನಗರ ಪ್ರದೇಶದ ಪ್ರತಿಕ್ರಿಯೆ ನೋಡೋದಾದರೆ, ಮನೆ ಖರ್ಚಿನಲ್ಲಿ ದೊಡ್ಡ ಮಟ್ಟದ ಉಳಿತಾಯವಾಗಲಿದೆ. ಸರ್ಕಾರವು ನಿಜವಾಗ್ಲೂ ಜನಪರ ನಿರ್ಧಾರ ಕೈಗೊಂಡಿದೆ ಎಂದು ನಗರ ಪ್ರದೇಶದ ಜನ ಹೇಳ್ತಾರೆ. ರಾಜಕೀಯ ವಿಶ್ಲೇಷಣೆ ನೋಡೋದಾದರೆ, ರಾಜಕೀಯ ತಜ್ಞರ ಅಭಿಪ್ರಾಯದಲ್ಲಿ ಗೃಹಜ್ಯೋತಿ ಯೋಜನೆ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ಶಕ್ತಿಯಾಗಿದೆ.
ಇದು ಮಹಿಳೆಯರು, ಬಡವರು ಮತ್ತು ಮಧ್ಯಮ ವರ್ಗದ ಮತದಾರರ ಭರವಸೆ ಮೂಡಿಸಿದೆ. ಮುಂದಿನ ಚುನಾವಣೆಯಲ್ಲಿಯೂ ಈ ಯೋಜನೆ ರಾಜಕೀಯ ಚರ್ಚೆಯ ಕೇಂದ್ರವಾಗಲಿದೆ. ವಿರೋಧ ಪಕ್ಷಗಳು ಇದನ್ನು ಹೆಚ್ಚಾಗಿ ರಾಜಕೀಯ ಆರ್ಥಿಕ ಭಾರ ಎಂದು ಟೀಕಿಸುತ್ತಿದ್ದಾರೆ. ಜನಸಾಮಾನ್ಯರು ಇದರ ನೇರ ಲಾಭ ನೀಡುತ್ತಿದೆ.